ಶ್ರೀಮಂತರೇ, ನಿಮಗಿರುವ ಸಂಪತ್ತು ಮಜಾ ಉಡಾಯಿಸೋಕೆ ಅಂತ ತಿಳ್ಕೊಂಡಿದ್ರೆ ಈಗಲೇ ತಿದ್ದು ಬಿಡಿ. ಬೇಕಾಬಿಟ್ಟಿಯಾಗಿ ಆಹಾರವನ್ನು ವೇಸ್ಟ್ ಮಾಡುವಾಗ ಪ್ಲೀಸ್ ಅರ್ಥ ಮಾಡಿಕೊಳ್ಳಿ. ಒಂದೇ ಒಂದು ತುತ್ತು ಅನ್ನ ಕಾಣದೆ ದಿನಗಟ್ಟಲೆ ಕಾದು ಕಾದು ಕೊನೆಗೆ ಹಸಿವಿನಿಂದ ಸಾಯುವ ಕೋಟಿ ಕೋಟಿ ಜನರಿದ್ದಾರೆ ಈ ಭೂಮಿಯಲ್ಲಿ. ಅವು ಇತ್ಆಮುನ್ ಫಿ ಯೌಮಿನ್ ಝೀ ಮಸ್ಗಬ. ಸೃಷ್ಟಿಕರ್ತ ನಿನಗೆ ನೀಡಿರುವ ಸಂಪತ್ತಿನಿಂದ ಹಸಿದು ಕಂಗಾಲಾಗಿರುವವರಿಗೆ ಅನ್ನ ನೀಡು. ಯತೀಮನ್ ಝಾ ಮಕ್ರಬ. ತಂದೆ ಇಲ್ಲದೆ ತಬ್ಬಲಿಯಾದ ಅನಾಥ ಮಕ್ಕಳಿಗೆ ದಾನ ನೀಡು ಮತ್ತು ಅವರ ಪಾಲನೆ ಮಾಡು. ಅವು ಮಿಸ್ಕೀನನ್ ಝಾ ಮತ್ರಬ. ಬದುಕಲು ನಯಾ ಪೈಸೆ ಇಲ್ಲದೆ ದುರ್ಬಲರಾಗಿರುವವರು ಫುಟ್ಪಾತಲ್ಲೇ ಇರಲಿ, ಅವರ ಸಂರಕ್ಷಕನಾಗು. ಇಸ್ಲಾಂ ಧರ್ಮದಲ್ಲಿ ಒಂದು ತಿಂಗಳು ಪೂರ್ತಿ ಕಡ್ಡಾಯ ಉಪವಾಸವಿದೆ. ಯಾಕೆ ಗೊತ್ತಾ? ಕೇವಲ ಆಚರಣೆಗಾಗಿ ಅಲ್ಲ. ಶ್ರೀಮಂತ, ಬಡವ, ಕರಿಯ, ಬಿಳಿಯ, ಹೆಣ್ಣು, ಗಂಡು ಎಂಬ ವ್ಯತ್ಯಾಸವಿಲ್ಲದೆ ಸರ್ವರಿಗೂ ಹಸಿವೆಂದರೆ ಏನೆಂದು ತಿಳಿಯಲೇಬೇಕೆಂದು. ವಕುಲು ವಶ್ರಬು ವಲಾ ತುಸ್ರಿಫು ಇನ್ನಹು ಲಾ ಯುಹಿಬ್ಬುಲ್ ಮುಸ್ರಿಫೀನ್. ಉಣ್ಣಿರಿ, ಕುಡೀರಿ ಮತ್ತು ದುರ್ವ್ಯಯ ಮಾಡದಿರಿ. ನಿಶ್ಚಯ ದುರ್ವ್ಯಯ ಮಾಡುವವರನ್ನು ಸೃಷ್ಟಿಕರ್ತ ಅಲ್ಲಾಹನು ಯಾವತ್ತೂ ಮೆಚ್ಚುವುದಿಲ್ಲ.